ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಬೆಳಗಾವಿಯಲ್ಲಿ ಏನು ಪರಿಸ್ಥಿತಿ ಇದೆ? ಅಲ್ಲಿ ಜನರಲ್ಲಿ ಅವೇರ್ನೆಸ್ ಇದೆಯಾ ಅಥವಾ ಮೆಡಿಕಲ್ ಶಾಪ್ನವ್ರ ಹತ್ರ ಅವೇರ್ನೆಸ್ ಇದೆಯಾ? ನಾವು ಈ ರೀತಿ ಮಾಡಬಾರ್ದು ಅನ್ನೋದು ಏನಾದರೂ ಗೊತ್ತಿದೆಯಾ, ಗೊತ್ತಿಲ್ವಾ? ಈಗಲೂ ಕೂಡ ಎಲ್ಲೆಂದರಲ್ಲಿ ಸಿಗ್ತಾ ಇದೆಯಾ ಈ ಕಾಫ್ ಸಿರಪ್? ಏನು ಕತೆ ಬೆಳಗಾವಿನಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಗಮನಿಸಬಹುದು, ಬೆಳಗಾವಿಯಲ್ಲಿ ಕೂಡ ಸರ್ಕಾರದ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಮೆಡಿಕಲ್ ಶಾಪ್ಗಳು ಅಲ್ಲಿ ಕಳ್ಳಾಟವನ್ನ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಹಣವನ್ನ ಕೊಟ್ಟರೆ ಏನ್ ಬೇಕಾದ್ರೂ ಅಲ್ಲಿ ಸಿಗತ್ತೆ ಅನ್ನೋ ಒಂದು ದೃಶ್ಯವನ್ನ republic kannada ನಡೆಸಿರುವಂತ ರಿಯಾಲಿಟಿ ಚೆಕ್ನಲ್ಲಿ ಗಮನಿಸಬಹುದು. ಬಹುತೇಕ ಸುಮಾರು ಹತ್ತಾರು ಅಂಗಡಿಗಳಲ್ಲಿ ಕೂಡ ನಾವು ಏನು ಕೆಮ್ಮು ಮತ್ತು ಕಾಪ್ನ ಸಿರಪ್ ಅನ್ನ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವೈದ್ಯರ ಚೀಟಿಯೂ ಇಲ್ಲ, ಅಥವಾ ಏನು ಪ್ರಿಕ್ರಿಪ್ಷನ್ ಬರುತ್ತೆ ಆ ಒಂದು ಚೀಟಿಯನ್ನು ಕೂಡ ಇಲ್ಲದೆ ಅಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಏನು ವೈದ್ಯ ಮೆಡಿಕಲ್ ಶಾಪ್ಗಳಲ್ಲಿ ಸಿಬ್ಬಂದಿಗಳು ಕೆಮ್ಮಿನ ಸಿರಪ್ಪನ್ನು ಕೊಡ್ತಿರುವಂಥದ್ದು. ಅದಷ್ಟೇ ಅಲ್ಲ, ಬಹುತೇಕ ಅಂಗಡಿಗಳಲ್ಲಿ ಕೂಡ ಮಾತ್ರೆಗಳನ್ನು ಕೂಡ ಕೊಡ್ತಾರೆ. ಆದರೆ ಸರ್ಕಾರ ಆದೇಶ ಹೊರಡಿಸಿ ರೂಲ್ಸನ್ನು ಮಾಡಿದ್ರು ಕೂಡ ಈ ರೀತಿಯಾಗಿ ಬೆಳಗಾವಿಯಲ್ಲಿ ಕಳ್ಳಾಟ ಕೂಡ ನಡೀತಾ ಇರುವಂಥದ್ದು. ಜನರಿಗೆ ಒಂದು ಅವೇರ್ನೆಸ್ ಕೂಡ ಬರಬೇಕು, ತಿಳುವಳಿಕೆ ಕೂಡ ಬರಬೇಕು. ಅನಿವಾರ್ಯತೆಗಾಗಿ ಜನ ಕೂಡ ಅಲ್ಲಿ ಸ್ಥಳೀಯವಾಗಿ ಲಭ್ಯ ಇರುವಂಥ ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಕಡೆ ಹೋಗೋ ಬದಲು ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಅಲ್ಲಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳಿರ್ಬೋದು, ಮಾತ್ರೆಗಳನ್ನ ತೆಗೆದುಕೊಳ್ತಿದ್ದಾರೆ. ಆದರೆ ಸಂಬಂಧಿಸಿದಂಥ ಅಧಿಕಾರಿಗಳಾಗಲಿ ಅಥವಾ ಬೆಳಗಾವಿ ಜಿಲ್ಲಾಡಳಿತ ಆಗಲಿ ಅಥವಾ ಆರೋಗ್ಯ ಇಲಾಖೆಯವರು ಇದಕ್ಕೆ ರಾಜ್ಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕು. ಜೊತೆಗೆ ಜನರಿಗೆ ತಿಳುವಳಿಕೆ ಮೂಡಿಸುವ ಕೆಲಸವನ್ನ ಮಾಡಬೇಕು. 500 200 ಉಳಿಬಹುದು ಅನ್ನೋ ನಿಟ್ಟಿನಲ್ಲಿ ವೈದ್ಯರ ಕಡೆ ಹೋಗದ ಜನ, ಅಂದ್ರೆ ಬಡ ಜನರು ನೇರವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳನ್ನ ತೆಗೆದುಕೊಳ್ತಿದ್ದಾರೆ.
Okay,
ಈಗ ರಿಯಾಲಿಟಿ ಚೆಕ್ನಲ್ಲಿ ಕೂಡ ಗಮನಿಸಬಹುದು, ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಸುದ್ದಿ ಬರ್ತಾ ಇದೆ ಅಂದ್ರೂ ಕೂಡ ಏನೂ ಆಗೋದಿಲ್ಲ, ತೆಗೆದುಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಮೆಡಿಕಲ್ ಶಾಪ್ಗಳು ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ರೀತಿಯಾದ ಅಂಜಿಕೆ ಅಡೆತಡೆಗಳಿಲ್ಲ. ಹಾಗಾಗಿ ಏನು ಡ್ರಗ್ಸ್ ಇಲಾಖೆ ಏನ್ ಬರುತ್ತೆ ಅವರು ಸೂಕ್ತವಾದಂಥ ಕ್ರಮಗಳನ್ನ ಇವರ ವಿರುದ್ಧ ತೆಗೆದುಕೊಳ್ಬೇಕು ಮತ್ತು ಏನು ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬರುವಂಥದ್ದು. republic kannada ಕೂಡ ಕಳೆದ 2 ದಿನಗಳಿಂದ ನಿರಂತರವಾಗಿ ಸಾಮಾಜಿಕ ಕಳಕಳಿಯ ಇಟ್ಕೊಂಡು ಈ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಿದ್ದೆ. ಆದ್ರೆ ಈ ಬೆಳಗಾವಿ ಜಿಲ್ಲಾಡಳಿತ ಆಗ್ಬೋದು ಅಥವಾ ಆರೋಗ್ಯ ಇಲಾಖೆ ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಹಣ ಕೊಟ್ರೆ ಏನ್ ಬೇಕಾದ್ರೂ ಸಿಗತ್ತೆ ಅನ್ನೋ ಮೆಡಿಕಲ್ ಶಾಪ್ಗಳ ದಂಧೆಗೆ ಅಥವಾ ಕಳ್ಳಾಟಕ್ಕೆ ಕಡಿವಾಣ ಹಾಕುವ ಕೆಲಸವನ್ನ ಮಾಡ್ಬೇಕಿರುವಂತದ್ದು Srilakshmi.
all right, okay, thank you Mailari Patel ಡೀಟೇಲ್ಸ್ಗಾಗಿ. Connect ಆಗಿದ್ದಾರೆ. ಮೈಲಾರಿ, ಬೆಳಗಾವಿಯಲ್ಲಿ ಏನು ಪರಿಸ್ಥಿತಿ ಇದೆ? ಅಲ್ಲಿ ಜನರಲ್ಲಿ ಅವೇರ್ನೆಸ್ ಇದೆಯಾ ಅಥವಾ ಮೆಡಿಕಲ್ ಶಾಪ್ನವ್ರ ಹತ್ರ ಅವೇರ್ನೆಸ್ ಇದೆಯಾ? ನಾವು ಈ ರೀತಿ ಮಾಡಬಾರ್ದು ಅನ್ನೋದು ಏನಾದರೂ ಗೊತ್ತಿದೆಯಾ, ಗೊತ್ತಿಲ್ವಾ? ಈಗಲೂ ಕೂಡ ಎಲ್ಲೆಂದರಲ್ಲಿ ಸಿಗ್ತಾ ಇದೆಯಾ ಈ ಕಾಫ್ ಸಿರಪ್? ಏನು ಕತೆ ಬೆಳಗಾವಿನಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಗಮನಿಸಬಹುದು, ಬೆಳಗಾವಿಯಲ್ಲಿ ಕೂಡ ಸರ್ಕಾರದ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಮೆಡಿಕಲ್ ಶಾಪ್ಗಳು ಅಲ್ಲಿ ಕಳ್ಳಾಟವನ್ನ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಹಣವನ್ನ ಕೊಟ್ಟರೆ ಏನ್ ಬೇಕಾದ್ರೂ ಅಲ್ಲಿ ಸಿಗತ್ತೆ ಅನ್ನೋ ಒಂದು ದೃಶ್ಯವನ್ನ republic kannada ನಡೆಸಿರುವಂತ ರಿಯಾಲಿಟಿ ಚೆಕ್ನಲ್ಲಿ ಗಮನಿಸಬಹುದು. ಬಹುತೇಕ ಸುಮಾರು ಹತ್ತಾರು ಅಂಗಡಿಗಳಲ್ಲಿ ಕೂಡ ನಾವು ಏನು ಕೆಮ್ಮು ಮತ್ತು ಕಾಪ್ನ ಸಿರಪ್ ಅನ್ನ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವೈದ್ಯರ ಚೀಟಿಯೂ ಇಲ್ಲ ಅಥವಾ ಏನು ಪ್ರಿಕ್ರಿಪ್ಷನ್ ಬರುತ್ತೆ ಆ ಒಂದು ಚೀಟಿಯನ್ನು ಕೂಡ ಇಲ್ಲದೆ ಅಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಏನು ವೈದ್ಯ ಮೆಡಿಕಲ್ ಶಾಪ್ಗಳಲ್ಲಿ ಸಿಬ್ಬಂದಿಗಳು ಕೆಮ್ಮಿನ ಸಿರಪ್ಪನ್ನು ಕೊಡ್ತಿರುವಂಥದ್ದು. ಅದಷ್ಟೇ ಅಲ್ಲ, ಬಹುತೇಕ ಅಂಗಡಿಗಳಲ್ಲಿ ಕೂಡ ಮಾತ್ರೆಗಳನ್ನು ಕೂಡ ಕೊಡ್ತಾರೆ. ಆದರೆ ಸರ್ಕಾರ ಆದೇಶ ಹೊರಡಿಸಿ ರೂಲ್ಸನ್ನು ಮಾಡಿದ್ರು ಕೂಡ ಈ ರೀತಿಯಾಗಿ ಬೆಳಗಾವಿಯಲ್ಲಿ ಕಳ್ಳಾಟ ಕೂಡ ನಡೀತಾ ಇರುವಂಥದ್ದು. ಜನರಿಗೆ ಒಂದು ಅವೇರ್ನೆಸ್ ಕೂಡ ಬರಬೇಕು, ತಿಳುವಳಿಕೆ ಕೂಡ ಬರಬೇಕು. ಅನಿವಾರ್ಯತೆಗಾಗಿ ಜನ ಕೂಡ ಅಲ್ಲಿ ಸ್ಥಳೀಯವಾಗಿ ಲಭ್ಯ ಇರುವಂಥ ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಕಡೆ ಹೋಗೋ ಬದಲು ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಅಲ್ಲಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳಿರ್ಬೋದು, ಮಾತ್ರೆಗಳನ್ನ ತೆಗೆದುಕೊಳ್ತಿದ್ದಾರೆ. ಆದರೆ ಸಂಬಂಧಿಸಿದಂಥ ಅಧಿಕಾರಿಗಳಾಗಲಿ ಅಥವಾ ಬೆಳಗಾವಿ ಜಿಲ್ಲಾಡಳಿತ ಆಗಲಿ ಅಥವಾ ಆರೋಗ್ಯ ಇಲಾಖೆಯವರು ಇದಕ್ಕೆ ಏನು ರಾಜ್ಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕು. ಜೊತೆಗೆ ಜನರಿಗೆ ತಿಳುವಳಿಕೆ ಮೂಡಿಸುವ ಕೆಲಸವನ್ನ ಮಾಡಬೇಕು. 500 200 ಉಳಿಬಹುದು ಅನ್ನೋ ನಿಟ್ಟಿನಲ್ಲಿ ವೈದ್ಯರ ಕಡೆ ಹೋಗದ ಜನ, ಅಂದ್ರೆ ಬಡ ಜನರು ನೇರವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳನ್ನ ತೆಗೆದುಕೊಳ್ತಿದ್ದಾರೆ.
Okay,
ಈಗ ರಿಯಾಲಿಟಿ ಚೆಕ್ನಲ್ಲಿ ಕೂಡ ಗಮನಿಸಬಹುದು, ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಸುದ್ದಿ ಬರ್ತಾ ಇದೆ ಅಂದ್ರೂ ಕೂಡ ಏನೂ ಆಗೋದಿಲ್ಲ, ತೆಗೆದುಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಮೆಡಿಕಲ್ ಶಾಪ್ಗಳು ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ರೀತಿಯಾದ ಅಂಜಿಕೆ ಅಡೆತಡೆಗಳಿಲ್ಲ. ಹಾಗಾಗಿ ಏನು ಡ್ರಗ್ಸ್ ಇಲಾಖೆ ಏನ್ ಬರುತ್ತೆ ಅವರು ಸೂಕ್ತವಾದಂಥ ಕ್ರಮಗಳನ್ನ ಇವರ ವಿರುದ್ಧ ತೆಗೆದುಕೊಳ್ಬೇಕು ಮತ್ತು ಏನು ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬರುವಂಥದ್ದು. republic kannada ಕೂಡ ಕಳೆದ 2 ದಿನಗಳಿಂದ ನಿರಂತರವಾಗಿ ಸಾಮಾಜಿಕ ಕಳಕಳಿಯ ಇಟ್ಕೊಂಡು ಈ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಿದ್ದೆ. ಆದ್ರೆ ಈ ಬೆಳಗಾವಿ ಜಿಲ್ಲಾಡಳಿತ ಆಗ್ಬೋದು ಅಥವಾ ಆರೋಗ್ಯ ಇಲಾಖೆ ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಹಣ ಕೊಟ್ರೆ ಏನ್ ಬೇಕಾದ್ರೂ ಸಿಗತ್ತೆ ಅನ್ನೋ ಮೆಡಿಕಲ್ ಶಾಪ್ಗಳ ದಂಧೆಗೆ ಅಥವಾ ಕಳ್ಳಾಟಕ್ಕೆ ಕಡಿವಾಣ ಹಾಕುವ ಕೆಲಸವನ್ನ ಮಾಡ್ಬೇಕಿರುವಂತದ್ದು Srilakshmi.
all right, okay, thank you Mailari Padar ಡೀಟೇಲ್ಸ್ಗಾಗಿ. Connect ಆಗಿದ್ದಾರೆ. ಮೈಲಾರಿ, ಬೆಳಗಾವಿಯಲ್ಲಿ ಏನು ಪರಿಸ್ಥಿತಿ ಇದೆ? ಅಲ್ಲಿ ಜನರಲ್ಲಿ ಅವೇರ್ನೆಸ್ ಇದೆಯಾ ಅಥವಾ ಮೆಡಿಕಲ್ ಶಾಪ್ನವ್ರ ಹತ್ರ ಅವೇರ್ನೆಸ್ ಇದೆಯಾ? ನಾವು ಈ ರೀತಿ ಮಾಡಬಾರ್ದು ಅನ್ನೋದು ಏನಾದರೂ ಗೊತ್ತಿದೆಯಾ, ಗೊತ್ತಿಲ್ವಾ? ಈಗಲೂ ಕೂಡ ಎಲ್ಲೆಂದರಲ್ಲಿ ಸಿಗ್ತಾ ಇದೆಯಾ ಈ cough syrup? ಏನು ಕತೆ ಬೆಳಗಾವಿನಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಗಮನಿಸಬಹುದು, ಬೆಳಗಾವಿಯಲ್ಲಿ ಕೂಡ ಸರ್ಕಾರದ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಮೆಡಿಕಲ್ ಶಾಪ್ಗಳು ಅಲ್ಲಿ ಕಳ್ಳಾಟವನ್ನ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಹಣವನ್ನ ಕೊಟ್ರೆ ಏನ್ ಬೇಕಾದ್ರೂ ಅಲ್ಲಿ ಸಿಗತ್ತೆ ಅನ್ನೋ ಒಂದು ದೃಶ್ಯವನ್ನ republic kannada ನಡೆಸಿರುವಂತ ರಿಯಾಲಿಟಿ ಚೆಕ್ನಲ್ಲಿ ಗಮನಿಸಬಹುದು. ಬಹುತೇಕ ಸುಮಾರು ಹತ್ತಾರು ಅಂಗಡಿಗಳಲ್ಲಿ ಕೂಡ ನಾವು ಏನು ಕೆಮ್ಮು ಮತ್ತು ಕಾಪ್ನ ಸಿರಪ್ ಅನ್ನ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವೈದ್ಯರ ಚೀಟಿಯೂ ಇಲ್ಲ ಅಥವಾ ಏನು ಪ್ರಿಕ್ರಿಪ್ಷನ್ ಬರುತ್ತೆ ಆ ಒಂದು ಚೀಟಿಯನ್ನು ಕೂಡ ಇಲ್ಲದೆ ಅಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಏನು ವೈದ್ಯ ಮೆಡಿಕಲ್ ಶಾಪ್ಗಳಲ್ಲಿ ಸಿಬ್ಬಂದಿಗಳು ಕೆಮ್ಮಿನ ಸಿರಪ್ಪನ್ನು ಕೊಡ್ತಿರುವಂಥದ್ದು. ಅದಷ್ಟೇ ಅಲ್ಲ, ಬಹುತೇಕ ಅಂಗಡಿಗಳಲ್ಲಿ ಕೂಡ ಮಾತ್ರೆಗಳನ್ನು ಕೂಡ ಕೊಡ್ತಾರೆ. ಆದರೆ ಸರ್ಕಾರ ಆದೇಶ ಹೊರಡಿಸಿ ರೂಲ್ಸನ್ನು ಮಾಡಿದ್ರು ಕೂಡ ಈ ರೀತಿಯಾಗಿ ಬೆಳಗಾವಿಯಲ್ಲಿ ಕಳ್ಳಾಟ ಕೂಡ ನಡೀತಾ ಇರುವಂಥದ್ದು. ಜನರಿಗೆ ಒಂದು ಅವೇರ್ನೆಸ್ ಕೂಡ ಬರಬೇಕು, ತಿಳುವಳಿಕೆ ಕೂಡ ಬರಬೇಕು. ಅನಿವಾರ್ಯತೆಗಾಗಿ ಜನ ಕೂಡ ಅಲ್ಲಿ ಸ್ಥಳೀಯವಾಗಿ ಲಭ್ಯ ಇರುವಂಥ ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಕಡೆ ಹೋಗೋ ಬದಲು ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಅಲ್ಲಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳಿರ್ಬೋದು, ಮಾತ್ರೆಗಳನ್ನ ತೆಗೆದುಕೊಳ್ತಿದ್ದಾರೆ. ಆದರೆ ಸಂಬಂಧಿಸಿದಂಥ ಅಧಿಕಾರಿಗಳಾಗಲಿ ಅಥವಾ ಬೆಳಗಾವಿ ಜಿಲ್ಲಾಡಳಿತ ಆಗಲಿ ಅಥವಾ ಆರೋಗ್ಯ ಇಲಾಖೆಯವರು ಇದಕ್ಕೆ ಏನು ರಾಜ್ಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಬೇಕು. ಜೊತೆಗೆ ಜನರಿಗೆ ತಿಳುವಳಿಕೆ ಮೂಡಿಸುವ ಕೆಲಸವನ್ನು ಮಾಡಬೇಕು. 500 200 ಉಳಿಬಹುದು ಅನ್ನೋ ನಿಟ್ಟಿನಲ್ಲಿ ವೈದ್ಯರ ಕಡೆ ಹೋಗದ ಜನ, ಅಂದರೆ ಬಡ ಜನರು ನೇರವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳನ್ನು ತೆಗೆದುಕೊಳ್ತಿದ್ದಾರೆ.
Okay,
ಈಗ ರಿಯಾಲಿಟಿ ಚೆಕ್ನಲ್ಲಿ ಕೂಡ ಗಮನಿಸಬಹುದು, ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಸುದ್ದಿ ಬರ್ತಾ ಇದೆ ಅಂದ್ರೂ ಕೂಡ ಏನೂ ಆಗೋದಿಲ್ಲ, ತೆಗೆದುಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಮೆಡಿಕಲ್ ಶಾಪ್ಗಳು ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ರೀತಿಯಾದ ಅಂಜಿಕೆ ಅಡೆತಡೆಗಳಿಲ್ಲ. ಹಾಗಾಗಿ ಏನು ಡ್ರಗ್ಸ್ ಇಲಾಖೆ ಏನು ಬರುತ್ತೆ ಅವರು ಸೂಕ್ತವಾದಂಥ ಕ್ರಮಗಳನ್ನು ಇವರ ವಿರುದ್ಧ ತೆಗೆದುಕೊಳ್ಬೇಕು ಮತ್ತು ಏನು ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬರುವಂಥದ್ದು. Republic Kannada ಕೂಡ ಕಳೆದ 2 ದಿನಗಳಿಂದ ನಿರಂತರವಾಗಿ ಸಾಮಾಜಿಕ ಕಳಕಳಿಯ ಇಟ್ಕೊಂಡು ಈ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಿದ್ದೆ. ಆದರೆ ಈ ಬೆಳಗಾವಿ ಜಿಲ್ಲಾಡಳಿತ ಆಗ್ಬೋದು ಅಥವಾ ಆರೋಗ್ಯ ಇಲಾಖೆ ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಹಣ ಕೊಟ್ಟರೆ ಏನ್ ಬೇಕಾದರೂ ಸಿಗತ್ತೆ ಅನ್ನೋ ಮೆಡಿಕಲ್ ಶಾಪ್ಗಳ ದಂಧೆಗೆ ಅಥವಾ ಕಳ್ಳಾಟಕ್ಕೆ ಕಡಿವಾಣ ಹಾಕುವ ಕೆಲಸವನ್ನ ಮಾಡಬೇಕಿರುವಂಥದ್ದು.
all right, okay, thank you Mailari Patel ಡೀಟೇಲ್ಸ್ಗಾಗಿ.
Srilakshmi.
Connect ಆಗಿದ್ದಾರೆ. ಮೈಲಾರಿ, ಬೆಳಗಾವಿಯಲ್ಲಿ ಏನು ಪರಿಸ್ಥಿತಿ ಇದೆ? ಅಲ್ಲಿ ಜನರಲ್ಲಿ ಅವೇರ್ನೆಸ್ ಇದೆಯಾ ಅಥವಾ ಮೆಡಿಕಲ್ ಶಾಪ್ನವ್ರ ಹತ್ರ ಅವೇರ್ನೆಸ್ ಇದೆಯಾ? ನಾವು ಈ ರೀತಿ ಮಾಡಬಾರ್ದು ಅನ್ನೋದೇನಾದ್ರೂ ಗೊತ್ತಿದೆಯಾ, ಗೊತ್ತಿಲ್ವಾ? ಈಗಲೂ ಕೂಡ ಎಲ್ಲೆಂದರಲ್ಲಿ ಸಿಗ್ತಾ ಇದೆಯಾ ಈ cough syrup? ಏನು ಕತೆ ಬೆಳಗಾವಿನಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಗಮನಿಸಬಹುದು, ಬೆಳಗಾವಿಯಲ್ಲಿ ಕೂಡ ಸರ್ಕಾರದ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಮೆಡಿಕಲ್ ಶಾಪ್ಗಳು ಅಲ್ಲಿ ಕಳ್ಳಾಟವನ್ನ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಹಣವನ್ನ ಕೊಟ್ರೆ ಏನ್ ಬೇಕಾದ್ರೂ ಅಲ್ಲಿ ಸಿಗತ್ತೆ ಅನ್ನೋ ಒಂದು ದೃಶ್ಯವನ್ನ republic Kannada ನಡೆಸಿರುವಂತ ರಿಯಾಲಿಟಿ ಚೆಕ್ನಲ್ಲಿ ಗಮನಿಸಬಹುದು. ಬಹುತೇಕ ಸುಮಾರು ಹತ್ತಾರು ಅಂಗಡಿಗಳಲ್ಲಿ ಕೂಡ ನಾವು ಏನು ಕೆಮ್ಮು ಮತ್ತು ಕಾಪ್ನ ಸಿರಪ್ ಅನ್ನ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವೈದ್ಯರ ಚೀಟಿಯೂ ಇಲ್ಲ ಅಥವಾ ಏನು ಪ್ರೀಕ್ರಿಪ್ಷನ್ ಬರುತ್ತೆ ಆ ಒಂದು ಚೀಟಿಯನ್ನು ಕೂಡ ಇಲ್ಲದೆ ಅಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಏನು ವೈದ್ಯ ಮೆಡಿಕಲ್ ಶಾಪ್ಗಳಲ್ಲಿ ಸಿಬ್ಬಂದಿಗಳು ಕೆಮ್ಮಿನ ಸಿರಪ್ಪನ್ನು ಕೊಡ್ತಿರುವಂಥದ್ದು. ಅದಷ್ಟೇ ಅಲ್ಲ, ಬಹುತೇಕ ಅಂಗಡಿಗಳಲ್ಲಿ ಕೂಡ ಮಾತ್ರೆಗಳನ್ನು ಕೂಡ ಕೊಡ್ತಾರೆ. ಆದರೆ ಸರ್ಕಾರ ಆದೇಶ ಹೊರಡಿಸಿ ರೂಲ್ಸನ್ನು ಮಾಡಿದ್ರು ಕೂಡ ಈ ರೀತಿಯಾಗಿ ಬೆಳಗಾವಿಯಲ್ಲಿ ಕಳ್ಳಾಟ ಕೂಡ ನಡೀತಾ ಇರುವಂಥದ್ದು. ಜನರಿಗೆ ಒಂದು ಅವೇರ್ನೆಸ್ ಕೂಡ ಬರಬೇಕು, ತಿಳುವಳಿಕೆ ಕೂಡ ಬರಬೇಕು. ಅನಿವಾರ್ಯತೆಗಾಗಿ ಜನ ಕೂಡ ಅಲ್ಲಿ ಸ್ಥಳೀಯವಾಗಿ ಲಭ್ಯ ಇರುವಂಥ ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಕಡೆ ಹೋಗೋ ಬದಲು ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಅಲ್ಲಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳಿರ್ಬೋದು, ಮಾತ್ರೆಗಳನ್ನ ತೆಗೆದುಕೊಳ್ತಿದ್ದಾರೆ. ಆದರೆ ಸಂಬಂಧಿಸಿದಂಥ ಅಧಿಕಾರಿಗಳಾಗಲಿ ಅಥವಾ ಬೆಳಗಾವಿ ಜಿಲ್ಲಾಡಳಿತ ಆಗಲಿ ಅಥವಾ ಆರೋಗ್ಯ ಇಲಾಖೆಯವರು ಇದಕ್ಕೆ ಏನು ರಾಜ್ಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಬೇಕು. ಜೊತೆಗೆ ಜನರಿಗೆ ತಿಳುವಳಿಕೆ ಮೂಡಿಸುವ ಕೆಲಸವನ್ನು ಮಾಡಬೇಕು. 500 200 ಉಳಿಬಹುದು ಅನ್ನೋ ನಿಟ್ಟಿನಲ್ಲಿ ವೈದ್ಯರ ಕಡೆ ಹೋಗದ ಜನ, ಅಂದರೆ ಬಡ ಜನರು ನೇರವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ತಮಗೆ ಬೇಕಾದಂಥ ಕೆಮ್ಮಿನ ಸಿರಪ್ಗಳನ್ನು ತೆಗೆದುಕೊಳ್ತಿದ್ದಾರೆ.
Okay,
ಈಗ ರಿಯಾಲಿಟಿ ಚೆಕ್ನಲ್ಲಿ ಕೂಡ ಗಮನಿಸಬಹುದು, ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಸುದ್ದಿ ಬರ್ತಾ ಇದೆ ಅಂದ್ರೂ ಕೂಡ ಏನೂ ಆಗೋದಿಲ್ಲ, ತೆಗೆದುಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಮೆಡಿಕಲ್ ಶಾಪ್ಗಳು ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ರೀತಿಯಾದ ಅಂಜಿಕೆ ಅಡೆತಡೆಗಳಿಲ್ಲ. ಹಾಗಾಗಿ ಏನು ಡ್ರಗ್ಸ್ ಇಲಾಖೆ ಏನು ಬರುತ್ತೆ ಅವರು ಸೂಕ್ತವಾದಂಥ ಕ್ರಮಗಳನ್ನು ಇವರ ವಿರುದ್ಧ ತೆಗೆದುಕೊಳ್ಬೇಕು ಮತ್ತು ಏನು ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬರುವಂಥದ್ದು. Republic Kannada ಕೂಡ ಕಳೆದ 2 ದಿನಗಳಿಂದ ನಿರಂತರವಾಗಿ ಸಾಮಾಜಿಕ ಕಳಕಳಿಯ ಇಟ್ಕೊಂಡು ಈ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡ್ತಿದ್ದೆ. ಆದರೆ ಈ ಬೆಳಗಾವಿ ಜಿಲ್ಲಾಡಳಿತ ಆಗ್ಬೋದು ಅಥವಾ ಆರೋಗ್ಯ ಇಲಾಖೆ ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಹಣ ಕೊಟ್ಟರೆ ಏನು ಬೇಕಾದರೂ ಸಿಗತ್ತೆ ಅನ್ನೋ ಮೆಡಿಕಲ್ ಶಾಪ್ಗಳ ದಂಧೆಗೆ ಅಥವಾ ಕಳ್ಳಾಟಕ್ಕೆ ಕಡಿವಾಣ ಹಾಕುವ ಕೆಲಸವನ್ನ ಮಾಡಬೇಕಿರುವಂಥದ್ದು.
all right, okay, thank you Mylari Pradhan ಡೀಟೇಲ್ಸ್ಗಾಗಿ.
Srilakshmi.